ರೈತ ಬಾಂಧವ್ರಿಗೆ ನಮಸ್ಕಾರ. ಎಲ್ಲರಿಗೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಸೊ ಇವತ್ತೇನಂತಂದರೆ ಸ್ಪೆಷಲ್ ಆಗಿ ಸಿರೋಹಿ ತಳಿ, ಸಿರೋಹಿ ತಳಿ ಬಂದ್ಬಿಟ್ಟು ಕಟಿಂಗ್ ಗೋಡ್ಸು ತುಂಬ ಜನ ಕೇಳ್ತಾ ಇದ್ರು. ಸರ್ ನಾವು ಕಟಿಂಗ್ ಬೇಕು ನಮಗೆ ಸಪ್ಲೈ ಮಾಡೋಕ್ಕೋಸ್ಕರ, ಮೀಟ್ ಪರ್ಪಸ್ ಅಂತೇಳಿ ಕೇಳ್ತಾ ಇದ್ರು. ಬೇರೆ ಬೇರೆ ಅಂಗಡಿಗಳಿಗಾಗಿರ್ಬೋದು, ಇನ್ನಿತರ ಇದಕ್ಕಾಗಿರ್ಬೋದು. ಸೊ ಕಟಿಂಗ್ ಗೋಡ್ಸ್ ಅಂತಂದ್ರೆ ನೀವು ಸಂತೆಯಲ್ಲಿ ಮಾರಾಟ ಮಾಡ್ಬೋದು, ಕಟಿಂಗ್ ಪರ್ಪಸ್ ಎಲ್ಲ ತೊಗೊಂಡೋಗ್ತಿರ್ತಾರೆ. ಸೊ ಕಟಿಂಗ್ ಗೋಡ್ಸ್ ಅಂತಂದರೆ ಬರೀ ನಿಮಗೆ ನೂರ ಐವತ್ತು ರೂಪಾಯಿ ಕೆ ಜಿ ಕೊಡ್ತಾ ಇದ್ದಾರೆ ಹೋಲ್ಸೇಲ್ ರೇಟಲ್ಲಿ. ಸೊ ಎಲ್ಲ ದೃಶ್ಯಾವಳಿಗಳು ರಾಜಸ್ಥಾನಿಂದ, ಪುಷ್ಕರಿಂದ ನಿಮ್ಗೆ ತೋರಿಸ್ತಾ ಇದ್ದೀನಿ. ಸರ್ ನಮಗೆ ರಾಜಸ್ಥಾನಕ್ಕೆ ಹೋಗೋಕ್ಕಾಗಲ್ಲ, ಹೆಂಗೆ ಮಾಡಬೇಕು ಅಂತ ಕೇಳ್ತಾ ಇರ್ತಾರೆ. ಸೊ ಅಂಥವ್ರು ಏನು ಮಾಡ್ರಿ, ಎರಡು ಜನ ಅಥವಾ ಮೂರು ಜನ ಕ ಸೇರಿದ್ರೆ ಸಾಕು, ಆರಾಮಾಗಿ ನೀವು ಇಲ್ಲಿಂದನೇ ಬೆಂಗಳೂರಿಂದ ಹತ್ತಿದ್ರು ಟ್ರೈನ್ ಇದೆ ಡೈರೆಕ್ಟಾಗಿ ರಾಜಸ್ಥಾನಕ್ಕೆ, ಆರಾಮಾಗಿ ಹೋಗಿ ತೊಗೊಂಬರ್ಬೋದು. ಒನ್ ಡೇ ಒಂದು ನೈಟಲ್ಲೇ ನಿಮ್ಗೆ ಅಲ್ಲಿ ತಲುಪಿಸ್ತಾರೆ ಟ್ರೈನ್ಗೆ ಹೋದರೆ. ಸೊ ಏನಕ್ಕೆ ಅಂತಂದರೆ ನಿಮ್ಗೂ ಗೊತ್ತಾಗುತ್ತೆ, ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ ಹೇಳ್ತಾರೆ. ನೀವು ಬೇರೆ ಬೇರೆ ಕಡೆ ಹೋಗೋದ್ರಿಂದ ಅಲ್ಲಿ ಏನಿದೆ, ಯಾವ ಥರ ಇದೆ, ರಿಯಾಲಿಟಿ ಹೆಂಗಿದೆ ಅಂತೇಳಿ ನೀಟಾಗಿ ಗೊತ್ತು. ನೋಡಿ, ಎಲ್ಲ ಫಾರ್ಮಲ್ಲಿ ಸಾಕಿರುವಂಥ ತಳಿಗಳು, ಸೋಜತ್ ಆಗಿರ್ಬೋದು, ಗುಜಿರಿ ಆಗಿರ್ಬೋದು, ಸಿರೋಹಿ ಆಗಿರ್ಬೋದು. ಸೊ ಕಟಿಂಗ್ ಗೋಡ್ಸ್ಗಳು ನೂರೈವತ್ತು ರೂಪಾಯಿ ಕೆ ಜಿ ಕೊಡ್ತಾ ಇದ್ದಾರೆ. ಸಾಕಾಣಿಕೆಗೆ ಬೇಕು ಅಂದರೆ ಎರಡುನೂರು ರೂಪಾಯಿ ಕೆ ಜಿ ಹೋಲ್ಸೇಲ್ ರೇಟ್ ನಿಮಗೆ. ತುಂಬ ಜನ ಅದೇ ಅಂತಿರ್ತಾರೆ, ಸರ್ ನಾವು ಅಡ್ವಾನ್ಸ್ ದುಡ್ಡು ಹಾಕ್ತೀವಿ, ಮೋಸ ಮಾಡ್ತಾರೆ ರಾಜಸ್ಥಾನ ಕಡೆಯವ್ರು ಅಂತೇಳಿ. ಸೊ ನಾನು ಅದೇ ಹೇಳೋದು ನೋಡಿ, ಈಗ ನನಗೆ ರೈತ ಬಾಂಧವ್ರು ಇದ್ದಾರೆ ಅಂತಂದರೆ ಎಲ್ಲರದು ಇಂಪಾರ್ಟೆಂಟು. ನೀವು ಯಾವುದೇ ಕಾರಣಕ್ಕೂ ಅಡ್ವಾನ್ಸ್ ಹಾಕೋಕೆ ಹೋಗಬೇಡಿ, ನೇರವಾಗಿ ಭೇಟಿ ನೀಡಿ. ಸೊ ಆರಾಮಾಗಿ ಬೆಂಗಳೂರಿಂದ ಆಗಲಿ ಟ್ರೈನ್ ಇದೆ ನಿಮಗೆ, ಪ್ರತಿಯೊಂದು ಫೆ ಟ್ರೈನ್ ಫೆಸಿಲಿಟಿ ಇದೆ. ಆರಾಮಾಗಿ ಹೋದರೆ ಒಂದು ನೈಟ್ ಒನ್ ಡೇನಲ್ಲಿ ಅಲ್ಲಿ ಮುಟ್ತೀರಾ. ಇಬ್ಬರು ಅಥವಾ ಮೂರು ಜನ ರೈತ ಬಾಂಧವರು ಸೇರಿ ಹೋಗಿ ಅಲ್ಲಿ ಹೋಗಿ ನೋಡಿ, ಹೌದು ನಮ್ಗೆ ನಿಮ್ಗೂ ಗೊತ್ತಾಗುತ್ತೆ ಯಾವ ಥರ ಇದೆ ಅಂತೇಳಿ. ಆ ಕಡೆ ತಳಿಗಳು ಏನಂತಂದರೆ ಇವೆಲ್ಲ ವಿಶೇಷ ತಳಿಗಳು, ಬೇಗ ಬೆಳವಣಿಗೆ ಆಗುವಂಥವು. ನೀವು ನಮ್ಮ ಕಡೆ ತಳಿನ ಮೂರು ತಿಂಗಳು ಸಾಕಾಣಿಕೆ ಮಾಡಿ ಆರು ತಿಂಗಳು ಸಾಕಾಣಿಕೆ ಮಾಡೋದಕ್ಕಿಂತ ಅವು ತಳಿ ಮೂರು ತಿಂಗಳು ಸಾಕಾಣಿಕೆ ಮಾಡಿದರೆ ಬೇಗ ಬರುವಂಥವು. ಆ ಕಡೆ ಎಲ್ಲ ಡಿಮ್ಯಾಂಡ್ ಇಲ್ಲ ಅಲ್ಲಿ. ಏನಕ್ಕೆ ಅಂತಂದರೆ ಅಲ್ಲೇ ದೊರೆಯುತ್ತೆ. ನಮ್ಮ ಕರ್ನಾಟಕದಲ್ಲಿ ಸಿರೋಹಿ ಸಿಗಲ್ಲ. ಆ ಸಿರೋಹಿ ಬಂದ್ಬಿಟ್ಟು ಮೂಲತಃ ರಾಜಸ್ಥಾನ್ ತಳಿ, ಹಂಗಾಗಿ ಅಲ್ಲಿ ಡಿಮ್ಯಾಂಡ್ ಕಡಿಮೆ ಇದೆ. ಸೊ ನಿಮಗೆ ಹೋಲ್ಸೇಲ್ ರೇಟಲ್ಲಿ ಅಲ್ಲಿ ಕೊಡ್ತಾರೆ. ಸೊ ಅಲ್ಲಿಂದ ನಿಮಗೆ ಒಂದು ಎರಡು ನೂರು ಮುನ್ನೂರು ಈ ಥರ ತೊಗೊಂಬಂದು ಕರ್ನಾಟಕದಲ್ಲಿ ಆರಾಮಾಗಿ ಮಾರಾಟನ ಮಾಡ್ಬೋದು, ಇಲ್ಲ ಕಟಿಂಗ್ ಪರ್ಪಸ್ ಕೊಡ್ಬೋದು, ಇಲ್ಲ ಸಾಕಾಣಿಕೆ ಬೇಕಾದ್ರೆ ನೀವು ಮಾಡ್ಕೋಬೋದು. ಸೊ ಆರಾಮಾಗಿ ಇವೆಲ್ಲ ನೀವು ಹೋಟೆಲ್ದಲ್ಲಿ ಆಗಿರ್ಬೋದು, ಬೇರೆ ಬೇರೆ ಆ ಶಾಪ್ಗಳು, ಮಟನ್ ಶಾಪ್ಗಳಿಗೆ ಆರಾಮಾಗಿ ನಿಮಗೆ ಸೇಲ್ ಆಗುತ್ತೆ. ಸಿರೋಹಿ ಅಂತೂ ತುಂಬ ಟಾಪ್ ಸೆಲ್ಲಿಂಗ್ ಇದೆ, ಬೀಟಲ್ನು ಚೆನ್ನಾಗಿದೆ. ಸೊ ಲೋಕಲ್ ತಳಿ ಮೇಕೆಗಳಿಗೂ ಕ್ರಾಸ್ ಮಾಡಿಸ್ಬೋದು. ನೂರೈವತ್ತು ರೂಪಾಯಿ ಎರಡುನೂರು ರೂಪಾಯಿ ಕೆ ಜಿ ಅಂದರೆ ಸುಮ್ಮನೆ ಆಯ್ತಾ ನಿಮಗೆ? ಮಾರ್ಕೆಟಲ್ಲಿ ಸಾವಿರ ರೂಪಾಯಿ ಕೆ ಜಿ ಬರೀ ಮಟನ್ ಕೊಡ್ತಾ ಇದ್ದಾರೆ ನಿಮಗೆ. ಸೊ ಹಂಗಾಗಿ ರೈತರಿಗೂ ಒಂದೇ ಥರ ಬರೀ ಸಾಕಾಣಿಕೆ ಮಾಡಿ ಲಾಭ ಪಡ್ಕೋದಕ್ಕಿಂತ ಕಮರ್ಷಿಯಲ್ ಆಗಿ ವರ್ಕ್ ಮಾಡಿ. ಅಂದರೆ ಸಾಕಾಣಿಕೆದು ಶೆಡ್ ಇದೆ, ಓಕೆ, ನಮ್ಮ ತಳಿ ಸಾಕ್ತಾ ಇದ್ದೀರಿ ಒಪ್ಕೊಂತೀನಿ ನಾನು. ಆ ಕಡೆ ತಳಿಗಳನ್ನು ಒಂದು ಮೂರ್ನಾಲ್ಕು ಜನ ರೈತರು ಸೇರಿಕೊಂಡು ನಲ್ವತ್ತೈವತ್ತು ನಲ್ವತ್ತೈವತ್ತು ಒಂದು ನೂರೈವತ್ತು ಎರಡುನೂರು ಪೀಸ್ ತೊಗೊಂಬಂದರೆ ಕರ್ನಾಟಕದಲ್ಲಿ ಆರಾಮಾಗಿ ನೀವು ಮಾರಾಟ ಮಾಡಿದ್ರೂ ಒನ್ ಟು ಡಬಲ್ ಆದಾಯನ ಮಾಡ್ಕೋಬೋದು ಅದನ್ನು. ಸೊ ಹಂಗಾಗಿ ಪ್ರತಿಯೊಂದನ್ನು ಸ್ವಲ್ಪ ಕಮರ್ಷಿಯಲ್ ಆಗಿ ವರ್ಕ್ ಮಾಡೋದ್ರಿಂದ ರೈತರಿಗೆ ನಷ್ಟ ಕಡಿಮೆ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿ, ಫಾರ್ಮ್ ಲೈವ್ ಆಗಿ ತೋರಿಸ್ತಾ ಇದ್ದೀನಿ ನಿಮಗೆ.
ಎಲ್ಲ ದೃಶ್ಯಾವಳಿಗಳು ರಾಜಸ್ಥಾನದಿಂದ ಇದಾವೆ. ಆಮೇಲೆ ತುಂಬ ಜನ ಕೇಳ್ತಾ ಇರ್ತಾರೆ, ಸರ್ ಕಿಡ್ಸ್ ಸಿಗ್ತಾವೆ ನಮಗೆ ಅಂತೇಳಿ. ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಬೇಕಂದ್ರೂ ನೋಡಿ ಎಲ್ಲನೂ ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಬೇಕಂದ್ರೂ ಎಲ್ಲನೂ ಸಿಗುತ್ತೆ ನಿಮಗೆ. ಆ ಶಿರೋಹಿ ನೋಡಿ ನಿಮ್ಮ ಕಣ್ಣೆದುರೇ ಲೈವ್ ಆಗಿ ಕಾಣ್ತಿದ್ದಾವೆ. ಚಿಕ್ಕು ಬೇಕಂದ್ರೂ ಸಿಗುತ್ತೆ. ಇಪ್ಪತ್ತು ಇಪ್ಪತ್ತೈದು ಕೆ ಜಿ, ಮೂವತ್ತು ಕೆ ಜಿ, ನಲ್ವತ್ತು ಕೆ ಜಿ, ಐವತ್ತು ಕೆ ಜಿ, ಅರವತ್ತು ಕೆ ಜಿ, ಎಪ್ಪತ್ತು ಕೆ ಜಿ, ಎಂಬತ್ತು ಕೆ ಜಿ ಕಿಡ್ಸ್ ಬೇಕಾ, ಪ್ರೆಗ್ನೆನ್ಸಿ ಬೇಕಾ, ಬ್ರೀಡರ್ ಬೇಕಾ, ಕಟಿಂಗ್ ಬೇಕಾ, ಯಾವ ಟೈಪ್ ಬೇಕಾದ್ರೂ ಕೊಡ್ತಾರೆ. ಬಟ್ ಪರಿಶೀಲನೆ ಮಾಡಿ ತಗೊಳ್ಳೋದು ನಮ್ಮ ರೈತರ ಜವಾಬ್ದಾರಿ. ಯಾಕಂದರೆ ಆ ದುಡ್ಡು ನೀವು ಕೊಡ್ತಾ ಇದ್ದೀರಿ ಅಂದರೆ ಆ ದುಡ್ಡಿಗೆ ಬೆಲೆ ಇದೆ. ನಾವು ಹೇಳ್ತೇವೆ ಅಂದರೆ ಈ ಥರ ಸಿಗ್ತಾ ಇದೆ ಅಂತೇಳಿ ಅಷ್ಟೇ ತೋರಿಸ್ತಾ ಇರೋದು. ನೀವು ಪರಿಶೀಲನೆ ಮಾಡಿ ನೋಡಿ, ಅಲ್ಲಿಗೆ ಹೋಗಿ ಯಾವ ಥರ ಮರಿಗಳಿದ್ದಾವ ಏನಿದಾವ ಲೈವ್ ಆಗಿ ನೋಡಿ, ಕ್ಯಾಶ್ ಆ್ಯಂಡ್ ಕ್ಯಾರಿ. ಸೊ ಆ ಥರ ಮಾಡಿ ನೀವು ಏನಂತಂದರೆ ಮರಿಗಳನ್ನ ಪರ್ಚೇಸ್ ಮಾಡಿ, ಯಾವುದೇ ಕಾರಣಕ್ಕೆ ದುಡ್ಡು ಅಡ್ವಾನ್ಸ್ ಹಾಕಬೇಡಿ ಅಂತ ಹೇಳ್ತೀನಿ ನಾನು, ಮತ್ತೊಮ್ಮೆ ತಿಳಿಸ್ತಾ ಇದ್ದೀನಿ. ಸೊ ಹಂಗಾಗಿ ಎಲ್ಲ ಟೈಪ್ಸ್ ನೋಡಿ ನಿಮಗೆ ಕಾಣ್ತಾ ಇದೆ ಸ್ಕ್ರೀನಲ್ಲಿ ಎಲ್ಲನೂ. ಅಲ್ಲಿರುವಂಥ ಫೀಲ್ಡ್ ಬೇಕಾದ್ರೆ ನಿಮ್ಗೆ ಕೊಡ್ತಂತ ಹೇಳ್ತಾರೆ. ಅಲ್ಲಿ ರಾಜಸ್ಥಾನ ಎಲೆ ಸಿಗುತ್ತೆ, ಲೀಫ್, ಒಣ ಎಲೆ ಅದು, ಅದನ್ನು ಬೇಕಾದ್ರೆ ಕೊಡ್ತೀವಿ ಸರ್ ಟ್ರಾನ್ಸ್ಪೋರ್ಟಲ್ಲಿ ಅವರಿಗೆ ಒಂದು ಎಂಟತ್ತು ದಿನ ಹೊಂದ್ಕೊಳ್ಳೋಕೆ ಅಂತ ಹೇಳ್ತಾರೆ. ಸೊ ಯಾರಿಗೆ ಬೇಕಾಗಿತ್ತು ಅಂತಂದರೆ ರೈತರಿಗೆ ಕರೆ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.